ಅಂತಹ ಮಹಾತ್ಮನಾಗಿರುವಂತಹ ಗಜದಂಡ ಶಿವಯೋಗಿಗಳು, ಓಹೋ, ನನ್ನ ಶಿಷ್ಯೋತ್ತಮ, ಶಿಷ್ಯರಲ್ಲಿ ಅತಿ ಉತ್ತಮನಾಗಿರುವಂತಹ ನನ್ನ ಶಿಷ್ಯ ಸಿದ್ಧ ಈ ಕಡೆಗೆ ಬರುತ್ತಿದ್ದಾನಲ್ಲ, ಹಾ ಹಾ ಹಾ, ಬರಲಿ ಬರಲಿ, ಹಾಗೆ ಬರಮಾಡಿಕೊಳ್ಳುವುದಕ್ಕಿಂತ ಪರೀಕ್ಷೆ ಮಾಡಿಯೇ ನೋಡೋಣ ಅಂತ ಹೇಳಿ ಗುರುಗಳು ಪರೀಕ್ಷೆಯನ್ನ ಮಾಡಲಿಕ್ಕೆ ಅಣಿ ಆಗ್ತಾ ಇದ್ದಾರೆ. ಸಿದ್ಧ ಹೊರಗೆ ಬರುವುದರೊಳಗಾಗಿ ಪೂಜೆಯನ್ನು ಮುಗಿಸಿಕೊಂಡು ಇವರು ತಮ್ಮ ಆ ಮಠದ ಮುಂದೆ ಆವರಣದಲ್ಲಿರುವಂತಹ ಒಂದು ವೃಕ್ಷ, ವೃಕ್ಷದ ಕೆಳಗೆ ಒಂದು ಕಟ್ಟೆ, ಆಗಿನ ಗುರುಕುಲದ ಪದ್ಧತಿ, ಆ ಕಟ್ಟೆಯ ಮೇಲೆ ಬಂದು ಗುರುಗಳು ಆಸೀನ ಆಗ್ತಾ ಇದ್ದಾರೆ. ಗುರುಗಳ ಹತ್ತಿರ ಒಂದು 40-50 ಜನ ಶಿಷ್ಯಂದಿರು ಅಭ್ಯಾಸವನ್ನು ಮಾಡ್ತಾ ಇದ್ರು. ಆ ಎಲ್ಲ ಶಿಷ್ಯರು ಗುರುವಿನ ಎದುರುಗಡೆ ಕುಳಿತುಕೊಳ್ತಾ ಇದ್ದಾರೆ. ಅದೇ ಸಮಯಕ್ಕೆ ಸಿದ್ಧ ಮಠದೊಳಗೆ ಪ್ರವೇಶ ಮಾಡಿ ಒಳಗಡೆನೇ ಬಂದ. ಬಂದು ದೂರದಿಂದ ಗುರುಗಳನ್ನು ನೋಡಿದ. ನೋಡಿದವನೇ ಗುರುವಿನ ಹತ್ರ ಓಡಿಕೊಂಡು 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 ಬಂದು ಗುರುವಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಹಾಕ್ತಾ ಇದ್ದಾನೆ ಸಿದ್ಧ. ಇವನು ನಮಸ್ಕಾರ ಮಾಡಿ ಎದ್ದ ನಂತರ ಗುರುಗಳು ಗಜದಂಡ ಶಿವಯೋಗಿಗಳು ಕೇಳ್ತಾ ಇದ್ದಾರೆ, ನೀನು ಯಾರಪ್ಪ ಅಂತ ಕೇಳಿದರು. ಆಗ ಸಿದ್ಧ, ಗುರುವೇ, ನನ್ನ ಹೆಸರು ಸಿದ್ಧ ಸಿದ್ಧ ಅಂತ, ನಾನು ಚರಕಾಪುರದಿಂದ ಇಲ್ಲಿಗೆ ಆಗಮಿಸಿದ್ದೇನೆ. ಹಾಗೆಯೇ ನಾನು ಇಲ್ಲಿ ಜ್ಞಾನವನ್ನು ಅರಸಿ ತಮ್ಮಲ್ಲಿ ಆತ್ಮಜ್ಞಾನವನ್ನು ಕಲಿಯಲಿಕ್ಕೆ ತಮ್ಮನ್ನು ಹುಡುಕಿಕೊಂಡು ಇಲ್ಲಿಗೆ ಬಂದಿದ್ದೇನೆ ಅಂತ ಹೇಳಿದಾಗ, ಆಗ ಗುರುಗಳಂದ್ರು, ನಿನ್ನಂಥವರಿಗೆ ಇಲ್ಲಿ ವಿದ್ಯೆಯನ್ನು ನೀಡಲಿಕ್ಕೆ ಆಗೋದಿಲ್ಲ ಅಂತಂದಾಗ ಸಿದ್ಧನ ಮುಖ ಬಾಡ್ತಾ ಇದೆ, ಕುಂದುತ್ತಾ ಇದೆ. ನೋಡು, ನಿನಗಿಲ್ಲಿ ಪ್ರವೇಶ ಇಲ್ಲ, ನೀನು ಇಲ್ಲಿ ನಿಲ್ಲಬೇಡ, ಹೊರಟು ಹೋಗ್ಬಿಡು ಅಂತ ಅಂದ್ರು ಗುರುಗಳು. ಅಂದಾಗ ಸಿದ್ಧನ ಕಣ್ಣು ತುಂಬಿ ಬರ್ತಾ ಇದೆ, ಕಣ್ಣಲ್ಲಿ ನೀರು ಸುರಿಲಿಕ್ಕೆ ಪ್ರಾರಂಭ ಆಗ್ತಾ ಇದೆ. ಆದರೂ ಸಿದ್ಧ, ಗುರುವೇ ಕೃಪೆ ಮಾಡಿ ನನಗೆ ವಿದ್ಯೆಯನ್ನು ನೀಡಬೇಕು ಅಂದಾಗ, ನಿನ್ನಂಥವರಿಗೆ ಇಲ್ಲಿ ವಿದ್ಯೆಯನ್ನು ನೀಡಲಿಕ್ಕೆ ಆಗೋದಿಲ್ಲ, ನೀನು ವಿದ್ಯೆಯನ್ನು ಕಲೀಲಿಕ್ಕೆ ಯೋಗ್ಯನಲ್ಲ, ಹೊರಟು ನಡೆ ಅಂತ ಅಂದಾಗ, ಗುರುವೇ ಅಂತೇಳಿ ಕಾಲಿಗೆ ಅವನ ಗುರುವಿನ ಪಾದವನ್ನು ಗಟ್ಟಿಯಾಗಿ ಹಿಡ್ಕೊಂಡು, ಗುರುವೇ, ಗುರುಗಳೇ, ನನಗೆ ಇಲ್ಲೇ ಇರಲಿಕ್ಕಾದ್ರೂ ಆಶ್ರಯವನ್ನು ಕೊಡ್ರಿ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡಾಗ, ಕಳಕಳಿಯಿಂದ ಬೇಡಿಕೊಂಡಾಗ, ಆಗ ಗುರುಗಳು, ಆಯಿತು, ಹಾಗಾದರೆ ನೀನು ಅಲ್ಲಿರುವಂತಹ ಎಲ್ಲ ಕುದುರೆಗಳ ಚಾಕರಿಯನ್ನು ಮಾಡಿಕೊಂಡು ಇರಬೇಕು. ಅಷ್ಟೇ ಅಲ್ಲ, ನಿನ್ನ ಹೊಟ್ಟೆ ಬಸ್ತಾನೆಯನ್ನು ಕೂಡ ನೀನೇ ಮಾಡ್ಕೋಬೇಕು ಅಂತ ಹೇಳಿದರು. ಆಗಲಿ ಗುರುದೇವ ಅಂತಂದ. ಅಷ್ಟೇ ಅಲ್ಲ, ಇಲ್ಲಿರುವಂತಹ ಕೆಲವೊಂದಿಷ್ಟು ಕೆಲಸಗಳನ್ನು, ಕುದುರೆ ಚಾಕರಿ, ಅದರ ಲದ್ದಿಯನ್ನು ಬಳಿಯುವುದು ಹಿಡ್ಕೊಂಡು ಎಲ್ಲ ಕೆಲಸವನ್ನು ನೀನು ಮಾಡಬೇಕು ಅಂತಂದ್ರು. ಆಗಲಿ ಗುರುದೇವ ಅಂತಂದ. ಆಯಿತು ಅಂತೇಳಿ ಅಲ್ಲಿರುವಂತಹ ಕುದುರೆಯ ಕಟ್ಟುವ ಲಾಯಕ್ಕೆ ಆ ಜಾಗದಲ್ಲಿ ಹೋಗಿ ಆ ಕೆಲಸವನ್ನು ಮಾಡಲಿಕ್ಕೆ ಅಣಿಯಾದ. ತದನಂತರದಲ್ಲಿ ಇವರು ಗುರುಗಳು ಆ ಎಲ್ಲ ಶಿಷ್ಯರಿಗೆ ಪಾಠ ಪ್ರವಚನವನ್ನು ಮಾಡ್ತಾ ಇದ್ರು. ಅಷ್ಟೇ ಅಲ್ಲ, ಸಿದ್ಧ ಆ ಕುದುರೆಯ ಎಲ್ಲ ಕೆಲಸಗಳನ್ನು ಮುಗಿಸಿ ಕಟ್ಟಿಗೆಯನ್ನು ತರಲಿಕ್ಕೆ ಅಂತೇಳಿ ಗುಡ್ಡಕ್ಕೆ ಹೊರಟ. ಹೋಗುವಾಗ ಸಿದ್ಧನಿಗೆ ಇಷ್ಟು ಆನಂದ ಆಗಿತ್ತು. ಆವಾಗ ಸಿದ್ಧ ಹೇಳ್ತಾನೆ, ಸಿದ್ಧ ಹೇಳ್ತಾನೆ, ದೊರಕಿದ ಗುರು ದೊರಕಿದ, ದೊರಕಿದ ಗುರು ದೊರಕಿದ. ಪರಮಾನಂದ ಬೋಧ ಅರಗಿನೊಳಗೆ ಬಂದು, ಪರಮಾನಂದ ಬೋಧ ಅರಗಿನೊಳಗೆ ಬಂದು, ದೊರಕಿದ ಗುರು ದೊರಕಿದ, ದೊರಕಿದ ಗುರು ದೊರಕಿದ. ಸಿದ್ಧನಿಗೆ ಎಲ್ಲಿಲ್ಲದ ಆನಂದ. ಎಷ್ಟೋ ವರ್ಷಗಳಿಂದ ಗುರುವನ್ನು ಅರಸುತ್ತಾ ಬಂದಿರುವಂತಹ ಸಿದ್ಧನಿಗೆ ಗುರು ಸಿಕ್ಕನಲ್ಲ ಅನ್ನುವಂಥ ಸಂತೋಷದಿಂದ ಕರಪಾತ್ರೆ ಹಿಡಿದು ಈ ನರ ಶರೀರದಿ ತನ್ನ, ಕರಪಾತ್ರೆ ಹಿಡಿದು ಈ ನರ ಶರೀರದಿ ತನ್ನ, ಅರುವಿನ ನಗೆ ತೋರಿ, ಅರುವಕ ನಗೆ ತೋರಿ, ಪರಮನು ಬುಗೆಯಲಿ, ಅರುವಕ ನಗೆ ತೋರಿ, ಪರಮನು ಬುಗೆಯಲಿ, ದೊರಕಿದ ಗುರು ದೊರಕಿದ, ದೊರಕಿದ ಗುರು ದೊರಕಿದ.
ದೊರಕಿದ ಗುರು ದೊರಕಿದ, ದೊರಕಿದ ಗುರು ದೊರಕಿದ.
ಶಿಶುನಾಳಧೀಶ ಪ್ರಕಾಶ ಗೋವಿಂದ ಶಿಶುನಾಳಧೀಶ ಪ್ರಕಾಶ ಗೋವಿಂದನ ಅಸಮತೇಜೋ ರೂಪ ಕಿರಣದಿಂದಲೇ ಬಂದು, ಅಸಮತೇಜೋ ರೂಪ ಕಿರಣದಿಂದಲೇ ಬಂದು ದೊರಕಿದ ಗುರು ದೊರಕಿದ, ದೊರಕಿದ ಗುರು ದೊರಕಿದ ಗುರು ದೊರಕಿದ ಗುರು ದೊರಕಿದ. ಹೇ ಪರಮಾತ್ಮ, ನನ್ನ ಸದ್ಗುರು ಇವತ್ತು ನನಗೆ ದೊರಕಿದನಲ್ಲ ಅನ್ನುವಂತಹ ಆನಂದಾಶ್ರುಗಳನ್ನು ಸುರಿಸಿತ ಅಲ್ಲೆಲ್ಲ ಅಡವಿಯೊಳಗಿರುವಂತಹ ಕಟ್ಟಿಗೆಗಳನ್ನೆಲ್ಲ ಅವನ್ನೆಲ್ಲ ಕಟ್ಟಿಕೊಂಡು ಮರಳಿ ಮತ್ತೆ ಮಠಕ್ಕೆ ಬರ್ತಾ ಇದ್ದಾನೆ ಈ ಸಿದ್ಧ. ಆ ನಂತರ ಅಲ್ಲಿರುವಂತಹ 40-50 ಜನ ಶಿಷ್ಯರು ಅವರೆಲ್ಲ ಹೆಂಗಿದ್ರು ಅಂದ್ರೆ ಅವರೊಂಥರ ಬೇರೆ ಇದ್ರು. ಹೆಂಗಂತಂದ್ರೆ ಆ 40-50 ಶಿಷ್ಯರು ಒಂದೊಂದು ಕೆಲಸಗಳನ್ನು ಮಾಡ್ತಾ ಇದ್ರು. ಒಬ್ಬ ಬಟ್ಟೆಯನ್ನು ಒಕ್ಕೊಂಡು ಬರುವುದು, ಆಮೇಲೆ ಒಬ್ಬ ಅಡಿಗೆ ಮಾಡುವುದು, ಒಬ್ಬ ಕಸ ಹೊಡೆಯುವುದು, ಈ ರೀತಿ ಗುರುಗಳ ಸೇವೆಯನ್ನು ಮಠದೊಳಗೆ ಮಾಡ್ತಾ ಇದ್ರು. ಈ ಸಿದ್ಧ, ಮುಕ್ತನಾಗಿರುವಂತಹ ಸಿದ್ಧನನ್ನ ಕಂಡು ಅವರು ಏನ್ ಮಾಡಿದ್ರು ಅಂತಂದ್ರೆ, ಹೇ ಸಿದ್ಧ, ಈ ಬಟ್ಟೆಯನ್ನು ಒಗೆದುಕೊಂಡು ಬಾ ಅಂತ ಒಬ್ಬ ಹೇಳಿದ. ಹೇ ಸಿದ್ಧ, ಇದನ್ನೆಲ್ಲ ಕಸ ಹೊಡಿ ಅಂತ ಒಬ್ಬ ಹೇಳಿದ. ಹೇ ಸಿದ್ಧ, ಅಡಿಗೆಗೆ ನೀರು ಬೇಕು, ನೀರು ತಂದು ಹಾಕು. ಈ ರೀತಿ ತಮ್ಮ ಕೆಲಸಗಳನ್ನೆಲ್ಲ ಸಿದ್ಧನ ಹೆಗಲಿಗೆ ಹಾಕ್ಲಿಕ್ಕತ್ತಿದ್ರು. ಆದರೂ ಸಿದ್ಧ ಒಂದು ಮಾತು ಸಹಿತ ತಪ್ಪಿಯೂ ನನಗೆ ಆಗೋದಿಲ್ಲ ಒಂದು ಮಾತು ಅನ್ನಲಿಲ್ಲ. ಗುರುಪ್ರಸಾದ, ಗುರು ಸೇವೆ ಅಂತ ಹೇಳಿ ತಿಳಿದುಕೊಂಡು ಸಿದ್ಧ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದ. ಇದರಲ್ಲಿ ಹೊಂದಾಣಿಕೆ ಬಹಳ ಮುಖ್ಯ. ತಮಗೆ ಒಪ್ಪಿಸಿರುವಂತಹ ಕಾರ್ಯ ಕೆಲಸಗಳನ್ನು ತಾವೇ ಮಾಡಬೇಕು ಅಂತ ಹೊಂದಾಣಿಕೆ ಬೇಕು. ಯಾಕಂತಂದ್ರೆ ಶಿಷ್ಯರಿಗೆ ವಹಿಸಿರುವಂತಹ ಕೆಲಸಗಳನ್ನು ತಾವು ಮಾಡಲಾರದೆ ತಮ್ಮ ಕೆಲಸವನ್ನು ಸಿದ್ಧನಿಗೆ ಒಪ್ಪಿಸಲಿಕ್ಕೆ. ಇಂಥ ಈ ಶಿಷ್ಯ ಬಳಗ ಅಲ್ಲಿತ್ತು. ಆ ಶಿಷ್ಯರು ಕೂಡ ಕಾಟ ಕೊಡ್ತಾ ಇದ್ರು. ಮಹಾತ್ಮರ ಆಗಮನ ಆಗ್ತಾ ಇದೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ.
ಜಯ ಮಂಗಲ ಪಾರ್ವತಿ ಶಿವ ಹರ ಹರ ಮಹಾದೇವ. ಕೆಲವೊಂದಿಷ್ಟು ದಿವಸ ಕಳೆದ ನಂತರ ಆ ಗುರುಗಳು ಒಂದು ದಿವಸ ತನ್ನ ಶಿಷ್ಯರಿಗೆ ಉಪನಿಷತ್ತನ್ನ ಬೋಧ ಮಾಡುವಂತ ಸಂದರ್ಭ. ಅದೇ ಸಂದರ್ಭದಲ್ಲಿ ಸುರಪುರದ ಒಬ್ಬ ಸುಬ್ಬಯ್ಯ ಶಾಸ್ತ್ರಿ ಅನ್ನುವಂಥ ಮಹಾನ್ ಪಂಡಿತ, ಅವನು ಗಜದಂಡ ಶಿವಯೋಗಿಗಳನ್ನ ಭೇಟಿ ಮಾಡ್ಲಿಕ್ಕಂತೇಳಿ ಆಶ್ರಮಕ್ಕೆ ಬಂದ. ಬಂದಾಗ ಗಜದಂಡ ಶಿವಯೋಗಿಗಳಿಗೆ ನಮಸ್ಕಾರ ಮಾಡಿದ. ಆಗ ಗಜದಂಡ ಶಿವಯೋಗಿಗಳು ಕೇಳ್ತಾ ಇದ್ದಾರೆ, ತಾವು ಕ್ಷಮಿಸಬೇಕು, ತಾವು ಯಾರು ಅಂತ ಗೊತ್ತಾಗಲಿಲ್ಲ ಅಂತಂದಾಗ ಅವನು ಹೇಳಿದ, ನಾನು ಸುರಪುರದ ಸಂಸ್ಥಾನ ಪಂಡಿತ ಸುಬ್ಬಯ್ಯ ಶಾಸ್ತ್ರಿ, ನಿಮ್ಮಲ್ಲಿ ಒಂದಿಷ್ಟು ಪ್ರಶ್ನೆಯನ್ನು ಕೇಳಬೇಕಂತ ಹೇಳಿ ಬಂದಿದ್ದೇನೆ ಅಂತಂದ. ಅವನ ಉದ್ದೇಶ ಏನಾಗಿತ್ತು ಅಂತಂದ್ರೆ, ಈ ಗಜದಂಡ ಶಿವಯೋಗಿಗಳನ್ನ ತನ್ನ ಪಾಂಡಿತ್ಯದಿಂದ ಅವಮಾನ ಮಾಡಿ ಅವರನ್ನ ಅವಮಾನಗೊಳಿಸಿ ಹೋಗ್ಬೇಕು ಅನ್ನುವಂತಹ ಒಂದು ಉದ್ದೇಶ ಇಟ್ಟುಕೊಂಡು ಇಲ್ಲಿ ಒಂದು ಪ್ರಶ್ನೆಯನ್ನು ಮಾಡ್ತಾ ಇದ್ದಾನೆ. ತಮ್ಮ ಪರಿಚಯ ಆಗಲಿಲ್ಲ ಅಂದಾಗ, ನಾನು ಸುರಪುರದ ಪಂಡಿತನಾಗಿರುವಂಥವನು, ನನ್ನ ಹೆಸರು ಸುಬ್ಬಯ್ಯ ಶಾಸ್ತ್ರಿ ಅಂತ ಹೇಳಿದ. ಆಗಲಿ, ಕುಳಿತುಕೊಳ್ಳಿ ಅಂದ್ರು. ಕುಳಿತುಕೊಳ್ಳಲಿಕ್ಕೆ ನನಗೆ ವೇಳೆ ಇಲ್ಲ, ನಾನು ಕೇಳುವಂತ ಪ್ರಶ್ನೆಗೆ ನೀವು ಉತ್ತರ ಕೊಡಬೇಕು ಅಂತ ಕೇಳಿದಾಗ, ಆಗಲಿ ಕೊಡೋಣ ಅಂದ್ರು ಗಜದಂಡ ಶ್ರೀಗಳು. ಹಾಗಾದ್ರೆ ನೀವು ಈಗ ಇಲ್ಲಿ ಏನು ಉಪದೇಶ ಮಾಡ್ತಾ ಇದ್ದೀರಿ ಅಂತ ಹೇಳಿ ಕೇಳಿದ ಶಾಸ್ತ್ರಿ. ಕೇಳಿದಾಗ ಗಜದಂಡ ಶ್ರೀಗಳು ಹೇಳ್ತಾ ಇದ್ದಾರೆ, ನಾವು ಉಪನಿಷತ್ತನ್ನ ಬೋಧ ಮಾಡ್ತಾ ಇದ್ದೇವೆ. ಓಹೋ, ಈ ಶಿಷ್ಯರಿಗೆ ನೀವು ಉಪನಿಷತ್ತನ್ನ ಬೋಧ ಮಾಡ್ತೀರಿ ಅಂತಂದ. ಹೌದು. ಇಲ್ಲ, ಉಪನಿಷತ್ತನ್ನ ಬ್ರಾಹ್ಮಣರಿಗೆ ಮಾತ್ರ ಬೋಧನೆ ಮಾಡಬೇಕು ಅಂತ ಅಂದ. ಇಲ್ಲ, ನಾವು ಎಲ್ಲರಿಗೂ ಈ ಉಪನಿಷತ್ತನ್ನ ಬೋಧನೆ ಮಾಡ್ತಾ ಇದ್ದೇವೆ. ಹೌದೇನು? ಹಾಗಾದರೆ ಗಜದಂಡ ಶಿವಯೋಗಿಗಳೇ, ಉಪನಿಷತ್ತಂದ್ರೆ ಏನು ಅಂತ ಹೇಳಿ ಪ್ರಶ್ನೆ ಮಾಡಿದಾಗ ಗಜದಂಡ ಶಿವಯೋಗಿಗಳು, ನಿಮ್ಮ ಪ್ರಶ್ನೆಗೆ ನಾನೇ ಉತ್ತರ ಹೇಳಲು ಅಥವಾ ನಮ್ಮ ಶಿಷ್ಯರಿಂದ ಉತ್ತರವನ್ನು ಹೇಳಿಸಲು ಅಂತಂದ್ರು. ನಿಮ್ಮ ಶಿಷ್ಯರು ಕೂಡ ಇದಕ್ಕೆ ಉತ್ತರವನ್ನು ಕೊಡ್ತಾರೇನು ಅಂತ ಕೇಳಿದ್ರು. ಕೇಳಿದಾಗ ಹೌದು, ಕೊಡ್ತಾರೆ. ಹಾಗಾದರೆ ಉಪನಿಷತ್ತಂದ್ರೆ ಏನು ಅಂತೇಳಿ ಪ್ರಶ್ನೆ ಮಾಡಿದ. ಆಗ ಶಿಷ್ಯರೆಲ್ಲ, ಕುಳಿತಿರುವಂತಹ ಶಿಷ್ಯರು ತಮ್ಮ ಮುಖವನ್ನ ಕೆಳಗೆ ಮುಖ ಮಾಡಿಕೊಂಡು ಕುಂತರು. ಯಾಕಂದ್ರೆ ಹೇಳುವಂತ ಸಾಮರ್ಥ್ಯ ಇಲ್ಲ. ಗಜದಂಡ ಶ್ರೀಗಳು ನೋಡಿದ್ರು, ಯಾರು ಹೇಳಲಿಕ್ಕೆ ತಯಾರಿಲ್ಲ. ಎದುರುಗಡೆ ಇರುವಂತಹ ಕುದುರೆಯ ಕಟ್ಟುವಂತಹ ಆ ಲಾಯದ ಮುಂದೆ ಈ ಸಿದ್ಧ ಕುಳಿತಿದ್ದ. ಗಜದಂಡ ಶ್ರೀಗಳು ಕೇಳ್ತಾರೆ, ಹೇ ಸಿದ್ಧ, ನೀನು ಏನಾದ್ರೂ ಇದಕ್ಕೆ ಉತ್ತರ ಹೇಳ್ತೀಯೇನೋ ಅಂತಂದಾಗ ಸಿದ್ಧ ಅಲ್ಲಿಂದ ಓಡಿಕೊಂಡು ಬಂದ. ಗುರುಗಳೇ, ತಾವು ಅಪ್ಪಣೆ ಮಾಡಿದರೆ ನಾನು ಹೇಳ್ತೇನೆ ಗುರುಗಳೇ ಅಂತಂದ. ಹೇಳು ಹಾಗಾದ್ರೆ ಸಿದ್ಧ ಅಂತಂದ. ಈ ಹುಡುಗ ಯಾರು ಅಂತ ಶಾಸ್ತ್ರಿ ಕೇಳಿದ, ಸುಬ್ಬಯ್ಯ ಶಾಸ್ತ್ರಿ. ಈ ಹುಡುಗ ಯಾರು? ಶಾಸ್ತ್ರಿಯವರೇ, ಇವನು ನಮ್ಮ ಕುದುರೆಯ ಚಾಕ್ರಿ ಮಾಡುವಂತ ಹುಡುಗ ಅಂತಂದಾಗ ಅವ ಗಾಬರಿ ಆದ. ಹಾ, ಕುದುರೆ ಚಾಕ್ರಿ ಮಾಡುವಂತ ಹುಡುಗ ಉಪನಿಷತ್ತದ ಅರ್ಥ ಹೇಳ್ತಾನೆ, ಇದೇನು ವಿಶೇಷ ಅಂತಂದ. ಹೇಳು ಏ ಹುಡುಗ ಹೇಳು, ಉಪನಿಷತ್ ಅಂದ್ರೆ ಏನು ಅಂತ ಕೇಳಿದಾಗ ಆ ಹುಡುಗ ಆ ಪ್ರಶ್ನೆಗೆ ಸಿದ್ಧ ಉತ್ತರ ಹೇಳ್ತಾ ಇದ್ದಾನೆ. ಗುರುವಿನಲ್ಲಿ ಶ್ರದ್ಧೆ ಭಕ್ತಿಪೂರ್ವಕವಾಗಿ ಬ್ರಹ್ಮಜ್ಞಾನವನ್ನು ಪಡೆದು ಅಜ್ಞಾನವನ್ನು ತೊಡೆದು ಬ್ರಹ್ಮನಲ್ಲಿ ಪ್ರತಿಷ್ಠಿತನಾಗುವುದಕ್ಕೆ ಉಪನಿಷತ್ ಎನ್ನುತ್ತಾರೆ ಗುರುಗಳೇ ಅಂತಂದ. ಹಾ ಅಂದವ. ಹಾ ಹಾ ಇನ್ನೊಂದು ಪ್ರಶ್ನೆ ಕೇಳ್ತೇನೆ, ಅದಕ್ಕೆ ಉತ್ತರ ಹೇಳು ನೋಡೋಣ ಅಂತಂದಾಗ ಎರಡನೇ ಪ್ರಶ್ನೆ ಕೇಳ್ತಾರೆ, ಪ್ರತಿಷ್ಠಿತನಾಗುವುದು ಎಂದರೇನು? ಎರಡನೇ ಪ್ರಶ್ನೆ, ಪ್ರತಿಷ್ಠಿತನಾಗುವುದು ಎಂದರೇನು ಅಂತಂದಾಗ ಆಗ ಸಿದ್ಧ ಹೇಳ್ತಾನೆ, ಯಾವ ಶ್ರದ್ಧಾ ಭಕ್ತಿಯುಳ್ಳ ಮುಮುಕ್ಷು ಗುರುವಿನ ಬಳಿ ಪ್ರತಿನಿತ್ಯ ಶ್ರವಣ ಮಾಡುವುದರಿಂದ ಅವನ ಅನಾತ್ಮ ಭಾವನೆ ಕೆಟ್ಟು ಆತ್ಮಭಾವನೆ ವರ್ಧಿಸಿ ಬ್ರಹ್ಮಾಕಾರದ ವೃತ್ತಿ ಸ್ಥಿತಿಯಲ್ಲಿ ಸ್ಥಿರವಾಗಿ ನಿಲ್ಲುತ್ತಾನೋ, ಅವನ ಮನಸ್ಸು ಎಲ್ಲಿಯೂ ಹರಿಯುತ್ತದೆಯೋ ಅಲ್ಲಿ ಬ್ರಹ್ಮ ದರ್ಶನವನ್ನು ಮಾಡುತ್ತಾನೆಯೋ ಅಂಥವನು ಸರ್ವಭೂತಗಳನ್ನು ತನ್ನಲ್ಲಿಯೇ ಸರ್ವಭೂತಗಳನ್ನು ಯಾವನು ಕಾಣುತ್ತಾನೆಯೋ ಅದೇ ಬ್ರಹ್ಮನಲ್ಲಿ ಪ್ರತಿಷ್ಠಿತನಾಗುವುದು ಎಂದರ್ಥ ಗುರುಗಳೇ ಅಂತೇಳಿ ಕೈ ಮುಗಿದ. ಆಗ ಸುಬ್ಬಯ್ಯ ಶಾಸ್ತ್ರಿ ಆ ಸಿದ್ಧನ ಹತ್ತಿರ ಓಡಿಕೊಂಡು ಬಂದು, ನೀನು ಅಂಥ ಇಂಥ ಬಾಲಕನಲ್ಲಪ್ಪ, ನೀನು ಸಾಮಾನ್ಯ ಬಾಲಕನಲ್ಲ, ಲೋಕ ಕಲ್ಯಾಣಕ್ಕಾಗಿಯೇ ಅವತರಿಸಿ ಬಂದಿರುವಂತಹ ಮಹಾತ್ಮ ನಿತ್ಯ ಅಂತೇಳಿ ಅವನಿಗೆ ಕೈ ಮುಗಿದು ತನ್ನ ಗರ್ವಭಂಗ ಒಲಿದ ತಕ್ಷಣ ಅವನು ಹೊರಟು ಹೋದ. ಆಗ ಈ ಸನ್ನಿವೇಶವನ್ನೆಲ್ಲ ಮೇಲೆ ಕುಳಿತು ನೋಡುತ್ತಿರುವಂತಹ ಗಜದಂಡ ಶ್ರೀಗಳು ಆಗ ಸಿದ್ಧನ ಮೇಲೆ ಕನಿಕರ ಬರ್ತಾ ಇದೆ. ಅಲ್ಲಿಗೆ ಸಿದ್ಧ ಎಷ್ಟು ವರ್ಷ ಕೆಲಸ ಮಾಡಿದ್ದ, ಸೇವೆ ಮಾಡಿದ್ದ ಅಂತಂದ್ರೆ 12 ವರ್ಷಗಳ ಪರ್ಯಂತರವಾಗಿ ಬರೇ ಕುದುರೆ ಚಾಕ್ರಿಯನ್ನು ಮಾಡೋದು, ಕಸ ಹೊಡೆಯೋದು, ನೀರು ತುಂಬೋದು, ಹಾಗೆ ಬಟ್ಟೆಯನ್ನು ಒಗೆಯೋದು. 12 ವರ್ಷ ಅವಿರತವಾಗಿ ಮಾಡಿದ ನಂತರ ಇವತ್ತು ಆ ಗುರುಗಳು ಈ ಸಿದ್ಧನ ಮೇಲೆ ಕರುಣೆಯನ್ನ ಬಂದು, ಹೇ ಸಿದ್ಧ ಬಾರು ಅಂತೇಳಿ ಅವನನ್ನ ತೆಕ್ಕೆ ಹಾಯ್ದು ಆಲಿಂಗನ ಮಾಡ್ತಾ ಇದ್ದಾರೆ. ಆಲಿಂಗನ ಮಾಡಿದಾಗ ಆ ಸಿದ್ಧನ ಕಣ್ಣಲ್ಲಿ ದಳ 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 ನೀರು ಹರಿತಾ ಇದೆ. ಆನಂದ ಉಕ್ಕಿ ಗುರುವಿನ ಪಾದವನ್ನು ಹಿಡ್ಕೊಂಡು ಬೇಡ್ಕೊತಾ ಇದ್ದಾನೆ, ಗುರುವೇ, ಸದ್ಗುರುವೇ, ನನ್ನನ್ನ ನೀನು ಉದ್ಧಾರ ಮಾಡುತ್ತಂದೆ, ನನಗೆ ಆ ಮುಕ್ತಿ ಸುಖದ ಬೋಧನೆಯನ್ನು ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡಾಗ, ಆಗಲಿ ಸಿದ್ಧ, ನಾಳೆಯಿಂದ ನೀನು ಕೂಡ ಈ ಎಲ್ಲ ಶಿಷ್ಯರಲ್ಲಿ ಮೊದಲನೇ ಸಾಲಿನಲ್ಲಿ ನೀನು ಕುಳಿತುಕೊಂಡು ಈ ಪಾಠ ಬೋಧನೆಯನ್ನು ಕೇಳು ಅಂತ ಹೇಳಿ ಗುರುಗಳು ಹೇಳಿದಾಗ ಆಗಲಿ ಅಂತಂದ. ಅಂಥ ಗುರು ನಾವು ನೀವು ಆಯ್ಕೆ ಮಾಡ್ಕೋಬೇಕಾದ್ರೆ ಮೊದಲು ಗುರು ಎಂಥವನಿರ್ಬೇಕು? ಗುರುವಿನಲ್ಲಿ ಮೊದಲು ನಾವು ಎಂಥ ಆಯ್ಕೆ ಮಾಡ್ಬೇಕಂತಂದ್ರೆ 8 ಗುಣಗಳು ಆ ಗುರುವಿನಲ್ಲಿ ಇರಬೇಕು. ಆ 8 ಗುಣಗಳು ಯಾವುವು? 8 ಗುಣಗಳು. ಒಂದನೇದು ಕರುಣೆ, ಸತ್ಕಲೆ, ಶಾಸ್ತ್ರ ಪರಿಣತಿ, ನಿರಾಸೆ, ಸೌಂದರ್ಯತೆ, ಸುಮುಖತ್ವ, ಸುಗುಣ, ಸುಜ್ಞಾನಗಳಿರಲವಣಿ ಸೇವ್ಯ ಗುರುವಕ್ಕುಂ ಅಂತ ಹೇಳಿ ಆ ನಿಜಗುಣ ಶ್ರೀಗಳು ಹೇಳುವಂತಹ ಮಾತು. ಕರುಣೆ ಅಂತಂದ್ರೆ ಸದ್ಗುರುವಿನಲ್ಲಿ ಕರುಣಾಭಾವ ಇರಬೇಕು. ಮೊದಲನೇದು ಕರುಣೆ. ಯಾವಾಗ ಈ ಬದ್ಧ ಜೀವನನ್ನೆಲ್ಲ ನಾನು ಉದ್ಧಾರ ಮಾಡಿ ಇವರಿಗೆ ಮೋಕ್ಷವನ್ನು ಕರುಣಿಸಲಿ ಅನ್ನುವಂಥ ಕರುಣಾ ಗುಣ ಗುರುವಿನಲ್ಲಿ ಇರಬೇಕು. ಎರಡನೇದು ಸತ್ಕಲೆ. ಸತ್ಕಲೆ ಅಂತಂದ್ರೆ ಬ್ರಹ್ಮಜ್ಞಾನದ ಕಲೆ ಅನ್ನುವಂಥದ್ದು ಗುರುವಿನಲ್ಲಿರಬೇಕು. ಮೂರನೇದು ಶಾಸ್ತ್ರ ಪರಿಣತಿ, ಶಾಸ್ತ್ರ ಜ್ಞಾನವೂ ಕೂಡ ಗುರುವಿನಲ್ಲಿ ಇರಬೇಕು ಅಂತ ಹೇಳ್ತಾರೆ. ಆಮೇಲೆ ನಿರಾಸೆ, ಇದು ಬಹಳ ಮುಖ್ಯ ಗುರುಗಳಲ್ಲಿ. ನಿರಾಸೆ, ಇವತ್ತು ಭಕ್ತರು ಏನಾದರೂ ತಂದು ಕೊಟ್ಟರು ಅಂದ್ರೆ ಅವ್ರನ್ನ ಹೊಗಳೋದು, ಅವ್ರೇನು ತರಲಿಲ್ಲ ಅಂತಂದ್ರೆ ಮುಖ ಬಾಡಿಸ್ಕೊಂಡು ಕುಂಡ್ರದು, ಇಂಥ ಗುರುಗಳು ಬಹಳ ಈಗ. ನಿರಾಸೆ, ಅವ್ರು ತಂದ್ರೂ ಹಂಗ ಇರಬೇಕು, ತರದಿದ್ರು ಹಂಗ ಇರಬೇಕು. ಅಂದ್ರೆ ಯಥಾಸ್ಥಿತಿ ಒಳಗೆ ಗುರು ಇರ್ಬೇಕು ಅಂತ ಹೇಳ್ತಾರೆ. ಅದರ ಜೊತೆ ಸೌಂದರ್ಯತೆ, ಸೌಂದರ್ಯತೆ ನೋಡ್ಲಿಕ್ಕೆ ಚಂದ ಕಾಣುವುದಲ್ಲ, ಹೃದಯದೊಳಗೆ ಸೌಂದರ್ಯ ಇರಬೇಕು, ಹೃದಯದೊಳಗೆ ಸೌಂದರ್ಯ ತುಂಬಿರಬೇಕು, ಅದು ಒಂದು ಗುಣ ಆ ಗುರುವಿನಲ್ಲಿರಬೇಕು. ಸುಮುಖತ್ವ, ಮುಖ ಯಾವತ್ತು ಸುಮುಖ, ಯಾವಾಗಲೂ ಪ್ರಸನ್ನನಾಗಿರ್ಬೇಕು ಗುರು. ಅಷ್ಟೇ ಅಲ್ಲ, ಸುಜ್ಞಾನ, ಸುಗುಣ ಇವು ಎಲ್ಲ ಗುರುವಿನಲ್ಲಿ ಇರಬೇಕು ಅಂತೇಳಿ ಹೇಳ್ತಾರೆ. ಅಂಥ ಗುರುವನ್ನ ನಾವು ಹುಡುಕಿಕೊಂಡು ಮಾಡಿಕೊಳ್ಬೇಕು. ಅಷ್ಟೇ ಅಲ್ಲ, ಯಾಜ್ಞವಲ್ಕ್ಯರು ಒಂದು ಮಾತನ್ನು ಬರೀತಾರೆ. ಗುರುವಿನ ಹತ್ತಿರ ನಾವು ಏನಾದರೂ ಶ್ರವಣ ಮಾಡುವಂತ ಸಂದರ್ಭದಲ್ಲಿ ಯಾಜ್ಞವಲ್ಕ್ಯರು ಮೈತ್ರಾದೇವಿಗೆ ಹೇಳಿದ ಮಾತು, ನೆರೆ ಕೇಳಿದನೊಮ್ಮೆ ಅರಿ, ಅರಿದನೊಮ್ಮೆ ಮರೆಯದಿರು, ಗುರು ಪೇರದ ತೆರೆದು ನಿರ್ವಿಷಯಗಳು ಕರಿಗೊಂಡು ನೆಲೆ ನೀನೇ ಸುಖಿಯಪ್ಪೆ ಅಂತೇಳಿ ಯಾಜ್ಞವಲ್ಕ್ಯರು ಹೇಳುವಂತ ಮಾತು. ಮೊದಲು ನೆರೆ ಕೇಳುವಾಗ ಹೆಂಗ ಕೇಳಬೇಕಂದ್ರೆ ಚೆನ್ನಾಗಿ ಕೂತು ಕೇಳಬೇಕು. ನೆರೆ ಅಂದ್ರೆ ಚೆನ್ನಾಗಿ ಚೆನ್ನಾಗಿ ಕುಳಿತು ಮೊದಲು ಕೇಳಬೇಕು. ಕೇಳಿದ ಅರಿ, ಏನು ಕೇಳುತ್ತೀಯೋ ಅದನ್ನು ತಿಳ್ಕೋಬೇಕು.
ಅರಿದನೊಮ್ಮೆ ಮರೆದು ಏನು ಕೇಳ್ತೇನೆ ಮತ್ತೆ ಮರುದಿವ್ಸ ಕೇಳಿದ್ರೆ ಹೇಳುವ ಅದನ್ನ ತಿಳ್ಕೊಂಡಿರ್ಬೇಕು, ಅದನ್ನ ಮರಿಬೇಡ ಅಂತ ಹೇಳ್ತಾರೆ. ಏನು ಕೇಳ್ಕೊಂಡಿರ್ತಿ ಅದನ್ನ ಮರಿಬೇಡ ಅಂತ ಹೇಳ್ತಾರೆ.
ಶ್ರವಣ ಮನನ ನಿಧಿಧ್ಯಾಸ.
ಅಷ್ಟೇ ಅಲ್ಲ, ಗುರು ತೊರೆ ತೆರೆದವರು ನಿರ್ವಿಷಯಗಳು ಕರಿಗೊಂಡು, ವಿಷಯಗಳಲ್ಲ ನಿರ್ವಿಷಯ, ವಿಷಯವನ್ನು ಬಿಟ್ಟು ಕರೆಗೊಂಡು ನೀನೇ ಸುಖಿಯಪ್ಪೆ, ನೀನೇ ಸುಖವಾಗಿರ್ತೀಯಪ್ಪ. ಅದಕ್ಕಿಲ್ಲಿ ಗುರು ಎಂಥ ಗುರು ಇರ್ತಾನಂತಂದ್ರೆ, ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ, ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ.
ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಮಯ.
ಗುರು ಎಂಥವ ಇರ್ತಾನೆ ಅನ್ನೋದನ್ನ ಹೇಳಕತ್ತಾರೆ. ಪರಮ ಸ್ವರೂಪನು ತಾನಂತೆ ಅರಿಯಲು ಭಕ್ತಿಯು ಬೇಕಂತೆ. ಪರಮ ಸ್ವರೂಪನು ತಾನಂತೆ ಅರಿಯಲು ಭಕ್ತಿಯು ಬೇಕಂತೆ. ಒಲಿದರೆ ಪಾವನವನಂತೆ ಸಂಸಾರದ ಭಯವ ಇಲ್ಲಂತೆ. ದಯಾಮಯ
ಕರುಣಾಮಯ, ಕರುಣಾಮಯ ಗುರು.
ಸಮನಾರಿಲ್ಲಂತೆ, ಗುರು ಪಾದವ ನಂಬಿರಬೇಕಂತೆ. ಗುರುವಿಗೆ ಸಮನಾರಿಲ್ಲಂತೆ, ಗುರು ಪಾದವ ನಂಬಿರಬೇಕಂತೆ. ದೃಢತೆಯು ತನಗಿರಬೇಕಂತೆ, ಧೃತಿಗೆಡದೆ ತಾನಿರಬೇಕಂತೆ. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ, ಕರುಣಾಮಯ ಗುರು ಪ್ರೇಮಾಮಯ, ಕರುಣಾಮಯ ಗುರು ಪ್ರೇಮಾಮಯ. ಈ ರೀತಿ ಗುರುವಿನಲ್ಲಿರುವಂತಹ ಲಕ್ಷಣಗಳನ್ನ, ಆ ಗುರು ಹೇಗಿರ್ತಾ ಇದ್ದಾನೆ ಅನ್ನೋದನ್ನ ಮಹಾತ್ಮರು ಈ ಒಂದು ಹಾಡಿನೊಳಗೆ ಹೇಳಿದ್ದಾರೆ. ಆ ಗುರುವಿನನ್ನ ನಾವು ಅವನಲ್ಲಿ ಹೋಗಿ ನಾವು ಹೆಂಗೆ ಹೋಗ್ಬೇಕಂದ್ರೆ ಮೊದಲು ನಮ್ಮಲ್ಲಿ ಹೃದಯದೊಳಗೆ ಭಕ್ತಿ ಇದೆ, ಭಕ್ತಿ ಇದ್ರೆ ಗುರು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಗುರುವಿನಲ್ಲಿ ಎರಡು ತರದ ಗುರುಗಳು ಬರ್ತಾರೆ. ಮಹಾತ್ಮರು ಹೇಳ್ತಾರೆ ಎರಡು ತರದ ಗುರುಗಳು. ಅವರು ಎಂಥವ್ರು ಅಂದ್ರೆ, ಒಂದು ಚಿತ್ತಾಪಹಾರಿ ಗುರು, ಒಂದು ವಿತ್ತಾಪಹಾರಿ ಗುರು. ಚಿತ್ತಾಪಹಾರಿ ಗುರು ಏನ್ ಮಾಡ್ತಾರಪ್ಪ ಅಂತಂದ್ರೆ, ನಮ್ಮ ಮನಸ್ಸನ್ನ ಆ ಕಡೆ ಈ ಕಡೆ ಬರೀ ಸಂಸಾರ, ಹೊಲ, ಮನೆ, ಹೆಂಡತಿ, ಮಕ್ಕಳು, ಬರೀ ಲೌಕಿಕ ಇದರೊಳಗೆ ಹರಿಯುವಂತ ಮನಸ್ಸನ್ನ ತನ್ನಡೆಗೆ ಸೆಳೆದುಕೊಂಡು ಪರಮಾನಂದವಾಗಿರುವಂತಹ ಮೋಕ್ಷದ ಮಾರ್ಗಕ್ಕೆ ಕರೆದೊಯ್ಯುವಂತಹ ಕೆಲಸವನ್ನ ಚಿತ್ತಾಪಹಾರಿ, ನಮ್ಮ ಚಿತ್ತವನ್ನ ಸೆಳೆದುಕೊಳ್ಳುವಂತಹ ಗುರುವಿಗೆ ಚಿತ್ತಾಪಹಾರಿ ಅಂತ ಹೇಳ್ತಾರೆ. ಇನ್ನೊಬ್ಬ ಗುರು ವಿತ್ತಾಪಹಾರಿ. ವಿತ್ತ ಅಂದ್ರೆ ಸಂಪತ್ತು, ಸಂಪತ್ತನ್ನ ಅಪಹರಣ ಮಾಡಿಕೊಳ್ಳುವಂತವಾಗ ವಿತ್ತಾಪಹಾರಿ. ಅಂದ್ರೆ ಭಕ್ತರು ಏನಾದ್ರು ಕೊಟ್ಟರೆ ಮಾತ್ರ ಅವ್ರನ್ನ ಚಂದಾಗಿ ಮಾತಾಡ್ಸೋದು. ಇಂಥವ್ರಿಗೆ ವಿತ್ತಾಪಹಾರಿ ಗುರು ಅಂತ ಕರೀತಾ ಇದ್ದಾರೆ. ಇಂತಹ ಗುರುಗಳನ್ನ ಮೊದಲು ನಾವು ಅರಿಬೇಕು. ಅಂತ ಅಷ್ಟೇ ಅಲ್ಲ, ಆ ಗುರುವಿನಲ್ಲಿ ಸಿದ್ಧ ಏನ್ ಮಾಡ್ತಾ ಇದ್ದ ಅಂತಂದ್ರೆ ಚತುರ್ವಿಧ ಸೇವಾದಿಗಳನ್ನು ಮಾಡ್ತಾ ಇದ್ದ. ಎಂಥ ಸೇವೆ? ಆಪ್ತ, ಅಂಗ, ಸ್ಥಾನ, ಸದ್ಭಾವಾದಿಗಳಿಂದ ಈ ಸಿದ್ಧ ಪ್ರತಿನಿತ್ಯ ಆ ಎಲ್ಲ ಮಠದ ಕಾರ್ಯಗಳನ್ನು ಮುಗಿಸಿ ಗುರುವಿನ ಪಾದ ಸೇವೆಯನ್ನು ಕೂಡ ಮಾಡ್ತಾ ಇದ್ದ. ಗುರುಗಳು ಮಲ್ಕೊಂಡ್ರು ಅಂತಂದ್ರೆ ಅವರ ಕಾಲನ್ನು ಒತ್ತುವುದು, ಗುರುಗಳಿಗೆ ಪೂಜಾದಿಗಳಿಗೆ ಸಾಮಗ್ರಿಗಳನ್ನು ಹಚ್ಚಿಡುವುದು, ಇಂಥ ಎಲ್ಲ ಅನೇಕ ಕೆಲಸಗಳನ್ನು ಮಾಡ್ತಾ ಹೊರಡ್ತಾ ಇದ್ದಾನೆ ಸಿದ್ಧ. ಇನ್ನು ಮುಂದೆ ಸಿದ್ಧನಿಗೆ ಆ ಗುರುಗಳು ಎಂಥ ವಿಷಯವನ್ನು ಬೋಧನೆ ಮಾಡ್ತಾರೆ, ಆಮೇಲೆ ಆ ಯಾವ್ಯಾವ ವಿಷಯವನ್ನು ಬೋಧನೆ ಮಾಡ್ತಾರೆ ಅನ್ನೋದನ್ನ ಅದನ್ನು ನಾಳೆ ದಿವಸ ನೋಡಿಕೊಳ್ಳುವ ಅಂತ ಹೇಳ್ತಾ ಈ ಹೊತ್ತಿನ ವಿಷಯಕ್ಕೆ ಮಂಗಳವನ್ನು ಪಾಡ್ತಾ ಇದ್ದಾರೆ. ಜಯ ಮಂಗಳಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ ಮಹಾದೇವ ದೇವ. ಶುಭ ಮಂಗಳಂ ಆದಿ ಮಂಗಳಂ ಆದಿಶಕ್ತಿ ಮಂಗಳಂ ಆದಿ ಮಂಗಳಂ ಆದಿಶಕ್ತಿ ಮಂಗಳಂ ಮೋದದಿಂದ ಮಾಳ್ಪೆ ನಿತ್ಯ ಶುಭ ಮಂಗಳಂ.